ಈಗ ನೋಡ್ರಿ, ನಾವು ಕಲ್ಬುರ್ಗಿ ಹೊಂಟಿದೇವ್ರಿ.
ಇವತ್ತು ಪೂರಾ ಮುಗಿಸ್ಬಿಡು. ನಾಳೆ ನಾಳೆ ಗಳೆ ಆತ, ನಾಡ್ದು ನಮ್ದಿಟ್ಟು ಬಿತ್ತಾವ.
ಟೈಮ 3 ಗಂಟೆಗೆ ರೀ. ಈ ಕಲ್ಬುರ್ಗಿ ಹೊಂಟಿವಿ, ಎದಕ್ಕೆ ಹೊಂಟಿವಿ ಅನ್ನೋದು ಬ್ಲಾಗ್ನ ಕಂಟಿನ್ಯೂ ನೋಡ್ರಿ, ನಿಮ್ಗೆ ಗೊತ್ತಾಗ್ತದೆ ರೀ.
ನೀ ಜ್ವಾಳ ಇಟ್ಟು ಬಿತ್ತು ಇವತ್ತ.
ಈಗ ನಮ್ಮ ಸಮೃದ್ಧಿ ಎಲ್ಲ ರೆಡಿ ಆಗ್ಯಾರ ನೋಡ್ರಿ.
ಜ್ವಾಳ ಇಟ್ಟು ಬಿತ್ತು, ನಾಳೆಗೆ ಒಂದಿನ ಎರಡು ಗಳೆ ಕಾಳ್ಕೊಂಡು ಬಿತ್ಕೊಡು. ಏನು ಬಿತ್ತದು?
ಸಮೂಗಂತ್ರ ಸಾಲಿನಿಂದ ಕರ್ಕೊಂಬಂದಾರ ಯಜಮಾನ್ರು ಹೋಗಿ. ಈಗಷ್ಟೇ.
ಹಾಂ
ಹಾಯ್, ಎಲ್ಲರೂ ಹೆಂಗಿದ್ದೀರಿ?
ಹಾಂ, ಬಳೆ ಆದ್ಮ್ಯಾಗ ಮತ್ತೆ ನಾಳೆ ಬಿತ್ತ ಮತ್ತೆ.
ಎಲ್ಲರೂ ಹೆಂಗಿದ್ದೀರಿ?
ಹಾಂ, ನಾಳೆ ನಂದೊಂದು ದಿನ ಆಗಿ ಹೋತಾವ ಎರಡು ಗಳೆ ಮಾಡಿದ್ರ.
ಸಾಲಿ ಬಿಟ್ಟು ಬಂದ ನೋಡ್ರಿ ಈಗ ಕಲ್ಬುರ್ಗಿ ಬರೋ ಸಲೇಕ. ಇಲ್ಲಪ್ಪ.
ಮಮ್ಮಿ, ಅತ್ತೆ ಶಾಲೆಗೆ ಹೋಗೋಣ.
ಹ್ಞೂ ಹ್ಞೂ
ನೀ ದೌಡ್ ಬಾ, ನಿಂತಪ್ಪ ಮತ್ತೆ ನಸಕಾಗ್ತದ.
ಅತ್ತೆ ಶಾಲೆಗೆ ಹೋಗೋಣ.
ಲೈಟ್ ಇಲ್ಲ ಕೆಲ್ಲಿಂದ ಅದಕ್ಕೆ ಹೇಳ್ತೀನಿ.
ಮಮ್ಮಿ, ಅತ್ತೆಗೆ ಶಾಲೆಗೆ ಹೋಗಕು.
ಈಗಿಲ್ಲ, ನಾಳೆಗೆ. ಸಮೃದ್ಧಿ ಹಾಯ್ ಮಾಡು. ಚೆನ್ನಾಗಿ ಅವಕ್ಕೆ ನೀರು ಹಾಕಿ ನೊಸುಕ ಬದ್ನಿ ಗಿಡಕ್ಕ ಕೊರ್ಬೇವ್ ಗಿಡಕ್ಕ ಎಲ್ಲ ತೋರಿಸ್ಬೇಡ್ರಿ ನೀವು. ಇದಾಗಿ ಕಿತ್ತಿಳಕಿ ಮಾತು ಕೂಡ್ಸಿನ ಇಬ್ರು ಅಂತವ್ರ ಯಾರು ಅವರು ಕಿಕಿನೇ ಕಡ್ದ ಸಮೃದ್ಧಿ. ಏ ಬಾರೋ ಸಮು, ಏ ಬಾರ ನೀವು. ಅಲ್ಲಿ ಏನಿಲ್ಲ ಬಾ, ನೋಡಿದ್ರ ಮತ್ತೆ ನಾಳೆ ಗಿಡಲ್ಲ ಅವರು. ಹೊಸು ಕಿತ್ತಾರ ಹೊಡಿತಾರ.
ಮಮ್ಮಿ, ಏನುವ?
ಅಲ್ಲಿ ಏನೂ ಇಲ್ಲ.
ಅಲ್ಲಿ ಹೋಗ್ಬಾರ್ದು ನೀವು.
ನಾಳೆ ಈಗ ಬಿತ್ತಾರತ್ತ ಹೊಲ ನೋಡ್ಲತನ.
ಕಬ್ಬಸದು.
ಸಮೃದ್ಧಿ ನೀ ಅಜ್ಜಿ ಬಲ್ಯಕ್ಕೆ ಹೋಗು. ಅಜ್ಜಿ ಬಲ್ಲಿ ಹೋಗು.
ರೊಕ್ಕ ಕೊಡು ಅಜ್ಜಿ. ಹಾಂ, ಡಾಕ್ಟ್ರ್ ಬಂದಪ್ಪ, ಅದಕ್ಕೆ ಇಂಜೆಕ್ಷನ್ ಮಾಡಿದ್ರಪ್ಪ ಕೊಡು. ಅಲ್ಲಿ ಕೊಟ್ಟಿನ ಬಾ, ನೀ ಬಾ, ಬರ್ತಿಲ್ಲ ಬಾಬು.
ಇನ್ಸೇನ್ ಮಾಡಿದ್ರ ಅಂದ್ರೆ ಕೊಡು ಕುರಿ ಸಣ್ಣ ಫೋನ್ ಎಲ್ಲಿ ಇಟ್ಟೇನಿ. ಈಗ ನೋಡ್ರಿ ಹೋಟೆಲ್ ಬಂದಿದ್ದೇವ್ರಿ ನಾಷ್ಟ ಮಾಡಕ್ಕೆ, ಊಟ ಮಾಡಕ್ ಬಂದೀವಿ ನೋಡ್ರಿ ಇವತ್ತ ಹೋಟೆಲ್ಕ. ಇಲ್ಲಿ ನೋಡ್ಲಿಕ್ಕೆ
ನೀ ಯಾವತ್ತು ಹೋಗ್ತಿದ್ರೆ ಹೌದು ಹೌದು ಹೌದು.
ನಿಂಗೆ ಯಾವ್ದು ಬೇಕಪ್ಪ?
ಪಪ್ಪನ
ಈಗ ಏನ್ ಕೊಡ್ರಿ ಊಟಕ್ಕ?
ಟೊಮೆಟೊ ಸಾಸ್.
ಆರ್ಡ್ರ್ ಏನ್ ಕೊಡ್ರಿ?
ಪಪ್ಪನ ಇಲ್ಲ.
ನೀವು ಸುಲ್ಕು ಇದು
ಏನು ಏನು ಕಾಜು ಪನ್ನೀರ ಮತ್ತು
ಕಾಜು ಪನ್ನೀರ್ ಮಿಕ್ಸ್, ಒಂದು ಗೋಬಿ 65,
ಪಪ್ಪನ ಗೋಬಿ.
ಒಂದು ಗೋಬಿ 65, ಒಂದು ಸೂಪ್.
ಮತ್ತು ತಂದೂರಿ ರೊಟ್ಟಿ.
ಹಾಂ,
ಇವತ್ತು ನಮ್ಮ ಸಮ್ಮಗ ಸಾಲಿ ಬಿಡ್ಸ್ಕೊಂಡ್ ಕರ್ಕೊಂಬಂದಾರ ಇವತ್ತು ಪಪ್ಪ ಇದು ಊಟ ಮಾಡ್ತಾರೆ. ಹೌದಲ್ಲ ಸಮ್ಮ?
ಸೀದಾ ಕೊಂಡು ಈ ಕಡೆ ಮತ್ತೆ ಯಾಕಡೆ ನೀವು
ಈಗ ಎಲ್ಲರೂ ಬಂದಿದ್ದೇವ್ರಿ.
ಈಗೆಲ್ಲರೂ ಬಂದವ್ರಿ.
ಯಾಕಡೆ ಈ ಕಡೆ ಬಾ.
ನಮ್ಮ ಸಮೃದ್ಧಿ ನೋಡ್ರಿ ಹೆಂಗ್ ಕೂತಾಳ ಇಲ್ಲಿ.
ಸಮೃದ್ಧಿ ಸಮೃದ್ಧಿ. ಪಪ್ಪ ನಂಗ.
ಇದೇಂತಂದ್ರ ಸೂಪ್.
ಸೂಪ್.
ಸೂಪ್ ಅಂತ್ರಿ ಇದೇ ಫಸ್ಟ್ ಟೈಮ್ ನೋಡ್ರಿ.
ನಾನು ಸೊಪ್ಪು ತಿನ್ನಿ. ನಾನು ಸೋಪ, ನಾನು ಸೋಪ, ನಾನು ಹುಂಡಿ ಉರಿತೀನಿ. ಸೋಪ ಸೋಪ್
ಸಮೃದ್ಧಿ ನೀ ಕುಡಿತಿ? ಹೆಂಗಿರ್ತದ? ಖಾರತ?
ಪಪ್ಪ ಸೋಪಿನ.
ಕೊಡ್ತೀನಿ ನಾನು ಸೂಪ.
ಅದು ಸೂಪ್ ತೊಗೊಂಡಿದ್ರಿ, ನನಗಂತೂ ಇಷ್ಟ ಆಗಲಿಲ್ಲ ರೀ. ನಾನಂತೂ ಒಂದು ಸ್ಪೂನ್ ಕುಡ್ದು ಬಿಟ್ಬಿಟ್ರಿ ನಾನು, ಯಾಕಂದ್ರೆ ನನಗಂತೂ ಹೋಲಿಲ್ಲ ರೀ ಅದು ಸೂಪ್ ಕುಡಿಯೋದ. ಯಜಮಾನ್ರು ಮತ್ತು ಸಮ್ಮುನೆ ಸೂಪ್ ಕುಡಿಲಿಕತ್ತಾರ ರೀ ಅವರು. ನನಗಂತೂ ಸೂಪ್ ಅಂದ್ರೆ ಒಟ್ಟು ಇಷ್ಟನೇ ಆಗಲಿಲ್ಲ ರೀ. ಇದೇ ಫಸ್ಟ್ ಟೈಮ್ ರೀ ಸೂಪ್ ತೊಗೊಂಡಿರೋದು, ಆದ್ರೆ ನನಗೆ ಬ್ಯಾಡ ಅನ್ನಿಸ್ತು ರೀ ಸೂಪ. ಈಗಂತಂದ್ರೆ ಯಜಮಾನ್ರು ಸಮೃದ್ಧಿಗೂ ಕುಡ್ಸಕತ್ತಾರೆ ರೀ ಸೂಪ, ಯಾಕಂದ್ರೆ ಒಂದು ಸ್ವಲ್ಪ ಖಾರವಾಗದ ಬ್ಯಾಡ ಅಂದ್ರೆ ನಾನು ಅದಕ್ಕೆ ಮತ್ತೆ ಬಿಟ್ಟವ್ರಿ. ನಮ್ಮ ಸಮ್ಮು ಕುಡ್ಲಿಕತ್ತ ನೋಡ್ರಿ ಸೂಪ. ನನಗೆ ಅಷ್ಟೊಂದು ಟೇಸ್ಟ್ ಏನು ಅನ್ನಿಸ್ಲಿಲ್ಲ ರೀ ಸೂಪ್, ಯಾಕಂತಂದ್ರೆ ಏನು ಜೋಳದ ಗಂಜಿ ಕುಡ್ದಂಗೆ ಅನ್ಸಕತ್ತೈತಿ ರೀ ನನಗಂತೂ. ಇಲ್ಲೇ ನೋಡ್ರಿ ಗೋಬಿ ಮಂಚೂರಿ ಬಂದದ, ಎಲ್ಲರೂ ಪ್ಲೇಟಿಗೆ ಹಾಕ್ಕೊಂಡಿವ್ರಿ ಗೋಬಿ ಮಂಚೂರಿ ತಿಲ್ಲಕ. ನಾವು ಎಲ್ಲಿ ಬರ್ತೀವಿ ಅಂಥೇಳಿ ನಿಮ್ಮೆಲ್ಲರಿಗೂ ಯಾವಾಗ್ಲೂ ವೀಡಿಯೋಸ್ ನೋಡೋರಿಗೆ ಗೊತ್ತಿರ್ತದೆ ರೀ. ಕಲಬುರ್ಗಿ ಒಳಗಿರುವಂಥ ಮಹಾರಾಜ ಹೋಟೆಲ್ದೊಳಗನ ರೀ ನಾವು ಏನಾರು ಊಟ ಮಾಡಿದ್ರೆ. ಈಗ ತಂದೂರಿ ಮತ್ತು ಕಾಜು ಪನ್ನೀರ ತೊಗೊಂಡಿದ್ದೇವೆ ರೀ ಊಟಕ್ಕೆ. ಇಲ್ಲಿ ನೋಡ್ರಿ ಕಾಜು ಪನ್ನೀರ್ ರೀ ಮತ್ತು ತಂದೂರಿ ರೋಟಿ ತೊಗೊಂಡಿದ್ದೇವೆ ರೀ. ಈಗ ಊಟ ಮುಗಿಸ್ಕೊಂಡ ಮನೆಗೆ ಹೋಗ್ತೇವ್ರಿ ಎಲ್ಲರೂ. ಈಗ ನೋಡ್ರಿ ಫ್ರೆಂಡ್ಸ, ಇದು 2 ದಿನದ blog ರೀ ಫ್ರೆಂಡ್ಸ. ಈಗ ನಾನು ಸದ್ಯಕ್ಕೆ ಈಗ ಅಂತಂದ್ರೆ ಇಲ್ಲಿ ನೋಡ್ರಿ ಮಜ್ಜಿಗೆ ಮಾಡಕತ್ತೀನಿ ರೀ. ಅಂದ್ರೆ ಮೀಸಲು ಹಾಕಿವಲ್ರಿ ಹಾಲ, ಅದಕ್ಕೆ ಇವತ್ತು ಮಜ್ಜಿಗೆ ಮಾಡಕತ್ತೀನಿ ರೀ. ನಿನ್ನೊಂದಿಷ್ಟು ಮಾಡೀನಿ ರೀ, ಮತ್ತು ಇವತ್ತು ರೀ ಇವತ್ತು ಎರಡನೇ ದಿನದ ಮಜ್ಜಿಗೆ ರೀ. ನಿನ್ನ ಮಾಡಿದ್ರಿ ವೀಡಿಯೋಸ್ ಮಾಡೋಕೆ ಆಗಲಿಲ್ಲ ರೀ, ಮತ್ತು ಇವತ್ತು ಎರಡನೇ ದಿನ ರೀ. ಅಂದ್ರೆ ಶುಕ್ರವಾರ ಮೀಸಲು ಹಿಡ್ದೀವಿ ರೀ, ಶನಿವಾರ ನಿನ್ನ ಮಾಡೀನಿ ರೀ, ಇವತ್ತು ಐತಾರ ರೀ. ಅಂದ್ರೆ ಶುಕ್ರವಾರದ ಹಾಲ ಶನಿವಾರ ದಿನ ತೆಕೊಂಡಿವ್ರಿ ಬೆಣ್ಣೆ. ಮತ್ತು ಇವತ್ತು ಶನಿವಾರ ದಿನದ ಹಾಲ ಇವತ್ತು ಆಯ್ತಾರ ರೀ. ಇವತ್ತಿನ ದಿನ ಹಾಲು ತೆಕೊಲತ್ತೀನಿ, ಬೆಣ್ಣೆ ತೆಗಿಬೇಕ್ರಿ. ಈಗ ಮಜ್ಜಿಗೆ ಮಾಡ್ತೀನಿ ರೀ, ಮಜ್ಜಿಗೆ ಮಾಡಿ ಬೆಣ್ಣೆ ತೆಗಿತೀನಿ ರೀ. ಈಗ ಟ್ರೈಫೋಡ್ ಒಂದಿಲ್ಲ ರೀ, ಫೋನ್ ಹಾಕಿ ವೀಡಿಯೋಸ್ ಮಾಡ್ಬೇಕಂತ ಅನ್ಕೊಂಡ್ರೆ ಅದ್ರದ್ದೊಂದು ಹೈರಾಣ ಹೊಂಟದ್ರಿ ನನಗೆ. ನಿನ್ನೆ ರಾತ್ರಿ ಆರ್ಡ್ರ್ ಹಾಕಿದೇವ್ರಿ, ಏನು ಬರ್ತದೋ ಗೊತ್ತಿಲ್ಲ, ನೋಡ್ಬೇಕ್ರಿ. ಮತ್ತು ಒಂದು 3-4 ದಿವಸ ಟೈಮ್ ತೊಗೋತದ್ರಿ. ನಾ ನಮ್ಮ ಚೆನ್ನಮ್ಮ ಬೇಕಿದ್ರೆ ಹಿಡಿತೀವ್ರಿ, ಚೆನ್ನಮ್ಮನ ಊರಿಗೆ ಹೋಗ್ಯಾಳ, ಅವ್ವ ಬಿ ಅಡುಗೆ ಮಾಡಕತ್ತಾಳ್ರಿ, ಅನ್ನ ಸಾಂಬಾರು ಮಾಡಕತ್ತಾಳ. ನಮ್ಮ ಸಮ್ಮಗಂತ್ರ ಇನ್ನೂ ಹಿಡಿಲಿಕ್ಕೆ ಬರಂಗಿಲ್ಲ ರೀ ಮೊಬೈಲ ಸರಿಯಾಗಿ ಕರೆಕ್ಟಾಗಿ, ಅದಕ್ಕೆ ಒಂದು ಸ್ವಲ್ಪ ಹೈರಾಣ ಆಗ್ತದ್ರಿ ಇದು. ವಿಡಿಯೋಸ್ ಮಾಡ್ಬೇಕಂತ ಅನ್ಕೊಂಡಿನ್ರಿ, ಮಜ್ಜಿಗೆ ಮಾಡೋದ ನೋಡಮ್ರಿ. ಅವು ಒಂದು ಅಡುಗೆ ಐತಂದ್ರೆ ಬರ್ತಾಳ್ರಿ, ಬಂದ್ರು ಅಂತಂದ್ರೆ ವಿಡಿಯೋಸ್ ಹಿಡಿತಾಳ್ರಿ ಅವ್ವ. ಈಗ ನೋಡ್ರಿ ಇಲ್ಲಿ ಒಂದು ಸ್ವಲ್ಪ ತಿರುವಿನ್ರಿ, ಹಿಂಗಾಗ್ಯದಲ್ರಿ. ಈ ರೀತಿ ಬುರ್ಗ ಬುರ್ಗ ಆತ್ರಿ, ಒಂದು ಸ್ವಲ್ಪ ತಿರುವಾದು ಒಂದು ಸ್ವಲ್ಪ ಬಿಡೋದು ಮಾಡ್ಬೇಕ್ರಿ ಹಂಗೆ. ಇಲ್ಲಿ ನೋಡ್ರಿ ಈಗ ಮಜ್ಜಿಗೆ ಮಾಡಕತ್ತೀನಿ ರೀ ನಾನು. ವಿಡಿಯೋಸ ಟ್ರೈಫೋಡ್ನೇ ಹಾಕಿದ್ರೆ ಚಲೋ ಬರ್ತಿತ್ತು ರೀ. ಟ್ರೈಫೋಡ ಮುರ್ದೀಕರಣಕ್ಕೆ ನಮ್ಮ ಸಮೂಹ ವಿಡಿಯೋಸ್ ಹಿಡ್ಲತ್ತನ್ರಿ. ಮತ್ತು ಅವ್ವ ಅಂತ ಅಡ್ಗೆ ಮಾಡತ್ತೀವ್ರಿ, ಒಂದು ಸ್ವಲ್ಪ ಸಮೂಹ ಹಿಡಿ ಅಂದ್ರಿ, ಸಮೂಹ ಹಿಡ್ದಾನ ನೋಡ್ರಿ. ಇದು ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಮಾಡ್ಯಾನ್ರಿ ಅವ. ನೋಡ್ರಿ ಈಗ ಮಜ್ಜಿಗೆ ಮಾಡಕತ್ತೀನಿ ರೀ ನಾನು. ಒಂದು ಸ್ವಲ್ಪ ಯಾಕಂದ್ರೆ ಇನ್ನೂ ಫಸ್ಟ್ ಟೈಮ್ ಅದಲ್ರಿ, ಸ್ವಲ್ಪ ಎಲ್ಲ ಈ ಹಗ್ಗಗಳದು ಕರೆಕ್ಟಾಗಿ ಕುಂದ್ರ ತನಕ ಸ್ವಲ್ಪ ಬರಾಬರಿ ಬರಂಗಿಲ್ಲ ರೀ. ಈಗ ಚಲೋ ಹೊಂಟದ ನೋಡ್ರಿ. ಈ ರೀತಿ ನೋಡ್ರಿ ನಮ್ಮ ಹಳ್ಳಿ ಕಡೆಗೆ ಮಜ್ಜಿಗೆ ಮಾಡೋದಂತಂದ್ರೆ ಈಗ ಮೀಸಲು ಹಾಕಿದೇವಲ್ರಿ, ಅದ್ರ ಸಲುವಾಗಿ ನೋಡ್ರಿ ಈಗ ಇಷ್ಟು ದೊಡ್ಡದ್ರಾಗ ಆಗ್ಯದ್ರಿ. ಇಲ್ಲಿಕಂತಂದ್ರೆ ಸ್ವಲ್ಪ ಸ್ವಲ್ಪ ಇರ್ತದೆ ಇದು, ಯಾಕಂದ್ರೆ 2 ಟೈಮಿನ ಹಾಲು ಚಾ ಮಾಡಲ್ಲ ಏನೂ ಮಾಡಲ್ಲಲ್ರಿ, ಅದಕ್ಕೆ ಹಾಲು ಜಾಸ್ತಿ ಇರ್ತಾವ್ರಿ.
ಕುಂತು ನಿಂತು ಮಾಡಕ್ಕೆ ನಿಂತು ಚಂದ ಕಾಣಿಸ್ತದೆ.
ನಾ ಕಾಣಿಸ್ಬೇಕಲ್ಲ,
ಹ್ಞೂ, ನೋಡಂತ ಮಾಡಿ.
ಕಾಣತಿನ.
ಹ್ಞೂ ಹ್ಞೂ.
ಈಗ ನೋಡ್ರಿ ಮಜ್ಜಿಗೆ ಮಾಡಕತ್ತೀವಿ. ಇವತ್ತ ಎರಡನೇ ದಿನ ರೀ ಮಜ್ಜಿಗೆ ಮಾಡಕತ್ತ.
ಹಿಂಗೆ ಸರಿ ಹಿಂಗೆ ಸರಿ ಹಿಂಗೆ ಸರಿ.
ಮೊದ್ಲ ನಿನ್ನೊಂದ್ ದಿವ್ಸ ಮಾಡಿದವ್ರಿ.
ಕೊಡು. ಹಿಂಗಾದ್ರೆ ನಿನ್ನ ಮಾರಿ ಕಾಣ್. ಹಾಂ.
ಎರಡನೇ ದಿವ್ಸ ಮಜ್ಜಿಗೆ ನೋಡ್ರಿ ಇದು. ಮೀಸಲ್ರಿ, 5 ದಿವ್ಸ ಮೀಸಲ ಮಜ್ಜಿಗೆ ರೀ. ಅಂದ್ರ ಹಾಲು ಉಣಂಗಿಲ್ಲ, ಮೊಸರು ಉಣಂಗಿಲ್ಲ. ಈಗ ಮಜ್ಜಿಗೆ ಮಾಡಿ ಬೆಣ್ಣೆ ಅದೆಲ್ಲ ತಕೋತೇವಲ್ರಿ. ಬೆಣ್ಣೆ ತೆಕ್ಕೊಂಡ್ ಮೇಲಗ ಮಜ್ಜಿಗೆ ಬರೀ ಕುಡಿಲಿಕ್ಕೆ ಹಾಕ್ತಾರ್ರಿ. ಮತ್ತೆ ಯಾರೇ ಹೊರಗಿನವ್ರು ಬಂದ್ರ ಅಂತಂದ್ರ ಅವ್ರಿಗೆ ಬರೇ ಮಜ್ಜಿಗೆ ಮನೆಗೆ ಕುಡ್ಲಿಕ್ಕೆ ಕೊಡ್ತಾರ್ರಿ. ಮನಿ ಒಳಗಿಂದ ಹೊರಗೆ ಒಯ್ಯಂಗಿಲ್ರಿ. 5 ದಿನ ತನಕ ಮಜ್ಜಿಗೆ ಮನೆಯಿಂದ ಹೊರಗೂ ಕೊಡಂಗಿಲ್ಲ. ಕುಡಿದ್ರಿ ಮನ್ಯಾಗ ಬಂದ ಕುಡಿಬೇಕ್ರಿ. ಯಾರಿಗೆ ಕುಡಿಲಕ್ ಕೊಟ್ರು ಮನ್ಯಾಗ ಕುಡಿಲಿಕ್ಕೆ ಕೊಡ್ತಾರ್ರಿ 5 ದಿವ್ಸದ ಮೀಸಲ್ ಮುಗಿಯೋ ತನಕ. ಒಂದ್ ವರ್ಷ ಆಯ್ತ್ರಿ ನಾವ್ ಮಜ್ಜಿಗೆ ಮಾಡೋದ್ ಬಿಟ್ಟ. ಅಂದ್ರ ಬಿ ನನಗ ಕೆಲ್ಸದೊಳಗ ಮಾಡೋದಾಗಂಗಿಲ್ರಿ. ಯಾಕಂದ್ರ ಹೊಲ್ದಾಗೂ ಕೆಲ್ಸ ಮತ್ತ ಮನ್ಯಾಗ ಕೆಲ್ಸ ಅದು ಇದು ಇರ್ತದ. ಮತ್ತ ಯೂಟ್ಯೂಬ್ ವಿಡಿಯೋಸ್ ಬೇರೆ ಹಾಕ್ಬೇಕು. ಹಾಗಾಗಿ ನನಗ ಮಜ್ಜಿಗೆ ಮಾಡಕ್ ಆಗಂಗಿಲ್ರಿ ಜಾಸ್ತಿ. ಈಗ ದೇವ್ರ ದೀಪ ಹಚ್ಚಲಕರೆ ಮಾಡೇಬೇಕಲ್ರಿ. ಗೌರಿ ಕರ ಹಾಕುದ್ಮೇಲ ದೀಪದ ಪುರ್ತಕರೆ ನಾವ ಮಜ್ಜಿಗೆ ಮಾಡ್ತೇವ್ರಿ. ಯಾಕಂತಂದ್ರ ಮೀಸಲು ಹಾಕ್ಬೇಕಾಗ್ತದ್ರಿ. ಅದ್ರ ಸರಿಯಾಗಿ ನೋಡ್ರಿ ಮಜ್ಜಿಗೆ ಮಾಡೋದ್ ಹೆಂಗ್ ಅಂತೇಳಿ ಹಳ್ಳಿ ಕಡೆಗೆ ಮಜ್ಜಿಗೆ ಮಾಡೋದ ಯಾವ ರೀತಿ ಇರ್ತದ ಅಂತ ಹೇಳಿ ನೋಡ್ರಿ. ಅಮ್ಮೋ ಬಿದಿಗೆ ಸ್ವಲ್ಪ ತಿರುವಿ ಒಂದ್ ಸ್ವಲ್ಪ ನೀರ್ ಹಾಕ್ಬೇಕ್ರಿ ಮ್ಯಾಲ. ಸ್ವಲ್ಪ ತಿರುவோದು, ಸ್ವಲ್ಪ ಬಿಡೋದು, ಸ್ವಲ್ಪ ನೀರ್ ಹಾಕೋದು ಮಾಡ್ದೇವ ಅಂತಂದ್ರ ಬೆಣ್ಣಿ ಜಲ್ದಿ ಬೀಳ್ತ್ರಿ. ಅದ್ರೊಳಗ ನಸಿಕ್ನಾಗ ಮಾಡ್ಬೇಕ್ರಿ. ಮುಂಜಾನೆ 4 ಗಂಟೆಕ 5 ಗಂಟೆಕ. ನಮ್ಮಲ್ಲಕ್ ಲೈಟ್ ಒಂದ್ 8 ದಿವ್ಸ ಐತ್ರಿ ಲೈಟ್ ಇರ್ತೀವಿ, ಒಟ್ಟ ಲೈಟ ಇರ್ಲಾಗ್ಯಾವ್ರಿ. ಹಂಗಾಗಿ ಮುಂಜಾನೆ ಮಾಡಲಿಲ್ರಿ. ಯಾಕಂದ್ರ ಕತ್ತಲ್ನ್ಯಾಗ ಏನು ಕಾಣ್ಸಂಗಿಲ್ಲ, ಇರೋದ ಒಂದ್ ಬ್ಯಾಟ್ರಿ ಇರ್ತದ. ಹಂಗಂತೇಳಿ ರಾತ್ರಿ ನಮ್ ಸಮೃದ್ಧಿ ಮಜ್ಜಿಗೆ ಮಾಡಕತ್ತಾಳ ನೋಡ್ರಿ. ಇಲ್ಲಿ ಬಾ, ಹಿಂಗ್ ಬಾ, ಈ ಕಡೆ ಬಾ, ಈ ಕಡೆ ಬಾ.
ಅಲ್ಲಿ ಮನ್ಯಾಗ ತೋರ್ಸತ್ತ ನೀ ಮಾಡೋದಲ್ಲ ಅಯ್ಯ ಅಂತ ಕೈ ಮಾಡಿ ಮಾಡಿ.
ಇಲ್ಲಿ ಬಂದು ಅಜ್ಜಿ ತೋರ್ಸ್ ಬಂದ್ರಿ ಏಮೋ ನಿನ್ನ ಮಜ್ಜಿಗೆ ಮಾಡೋದು ಆಮ.
ಹ್ಞೂ ಸಮೃದ್ಧಿ ಹ್ಞೂ ಮಾಡ್ಯಾ
ಹಿಡಿ ಏನಿ ನೀ ಮಜ್ಜಿಗೆ ಮಾಡ್ತೆ.
ಚಂದ ಮಾಡ್ಯಾ. ಹ್ಞೂ ಹಗ್ಗಿ ಹಗ್ಗ ಕೊಡು.
ತಗೋ.
ಹಿಡ್ಕೊ ಈ ಕೈ ಒಂದು ಮಾಡು.
ಯವ್ವ ಯವ್ವ.
ಇಲ್ಲ ನೋಡ್ರಿ.
ಸಮೃದ್ಧಿ.
ಈ ಕಡೆ ನೋಡಗ, ಅಜ್ಜಿ ಕಡೆ.
ಏ ಸಮೃದ್ಧಿ, ಅವ್ವ.
ಕೈ ಹಿಡೀರಿ, ಕೈ ಹಿಡಿ. ಅಜ್ಜಿ ಕಡೆ ನೋಡ್ ಹಂಗೆ.
ಮಾಡು.
ನೋಡ್ರಿ, ನಮ್ ಸಮೃದ್ಧಿ ಮಜ್ಜಿಗೆ ಮಾಡಿರ್ತಾಳ್ರಿ.
ಸಮೃದ್ಧಿ ಕಿಲ್ಲರ್ಗ, ಏ ಸಮೃದ್ಧಿ, ಏನು ಮಾಡತ್ತಿ?
ಮಜ್ಜಿಗೆ ಅಜ್ಜಿ ಕಡೆಗೆ.
ಮಜ್ಜಿಗೆ ಮಾಡ್ತಿ?
ಮಾಡಕತ್ತಾಳ್ರಿ.
ಮಜ್ಜಿಗೆ ಮಾಡ್ತಿ? ಇವ ನಿಮ್ಮ ಪಪ್ಪ ಹಾಕ್ತೇನು?
ವಾಹ್.
ದಬ್ಬತ್ತು.
ಮಜ್ಜಿಗೆ.
ದಬ್ಬತ್ತಕ್ಕಿ.
ನನ್ನ ಬಂಗಾರಿ. ಸರಿ, ಸಮು ಅಂತ ಟ್ರ್ಯಾಕ್ಟರ್ ಹೋಗ್ಯಾನ್ರಿ ಅವ್. ಟ್ರ್ಯಾಕ್ಟರ್ ಹೊಡ್ಲಿ ಬಿಡ್ಲಿಕತ್ತಾರ ಇಲ್ಲೇ, ಅದಕ್ಕೆ ಟ್ರ್ಯಾಕ್ಟರ್ ಹೋಗ್ಕೊಂತಾನವ ಇಲ್ರಿ. ಹ್ಞೂ, ಹಿಡ್ಕೊ ಹಿಡ್ಕೊ.
ಆಯ್ತು, ನಾನು ಮಾಡ್ತೀನಿ ನಾವು. ಅವ್ವ ಇವ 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 ಇವ.
ನೋಡ್ರಿ, ನಮ್ ಸಮೃದ್ಧಿ ಮಜ್ಜಿಗೆ ಮಾಡಿ ಬಂಡಿ ತೆಗ್ಲಕತ್ತಾಳ್ರಿ ಬಂಗಾರಿ. ಇಲ್ಲಿ ಕೂದ್ರಿ ನೀ.